ನನಗೆ ಒಂದು ಭಾಳಷ್ಟು ಮಾತಾಡಿದ್ದಾರೆ ವಿಜಯೇಂದ್ರವರು. ಒಂದು ಮಾತನ್ನು ನಾನು ಹೇಳಬೇಕಾಗತ್ತೆ. ಈ ವಿದೂಷಕನ ಪಾತ್ರ ಭಾರತೀಯ ಜನತಾ ಪಕ್ಷದಲ್ಲಿ ಯಾರು ವಿದೂಷಕ ಆಗಬೇಕು ಅಂತೇಳಿ ಅವರವರಲ್ಲೇ ಕಾಂಪಿಟೇಷನ್ ಬಂದ್ಬಿಟ್ಟಿದೆ. ಮೊದಲನೇ ಆಸ್ಪಿರೆಂಟು ಸನ್ಮಾನ್ಯ ವಿಜಯೇಂದ್ರರವರು, ಎರಡನೇ ಆಸ್ಪಿರೆಂಟು ಸನ್ಮಾನ್ಯ ಆರ್ ಅಶೋಕ್ರವರು, ಮೂರನೇ ಆಸ್ಪಿರೆಂಟು ಸನ್ಮಾನ್ಯ ಛಲವಾದಿ ನಾರಾಯಣಸ್ವಾಮಿರವರು. ಅವರ ಪಕ್ಷದಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗದಲ್ಲೇ ಇರ್ತಕ್ಕಂಥ ವಿಜಯೇಂದ್ರರವರು, ಸನ್ಮಾನ್ಯ ಆರ್ ಅಶೋಕ್ರವರು, ಸನ್ಮಾನ್ಯ ಛಲವಾದಿ ನಾರಾಯಣಸ್ವಾಮಿರವರು ಪದೇ ಪದೇ congress ಬಗ್ಗೆ ಮಾತಾಡೋಂಥದ್ದು, congress ಮುಖ್ಯಮಂತ್ರಿಗೆ ಟಾರ್ಗೆಟ್ ಕೊಡುವಂಥದ್ದು, ಅಂದರೆ ಯಾವಾಗ ರಾಜೀನಾಮೆ ಕೊಡ್ತಾರೆ ಅಂತ ಹೇಳೋಂಥದ್ದು ಇದಾಗಲೇ ಕಳೆದ 6 ತಿಂಗಳಿಂದ ಮಾಡ್ಕೊಂಬಂದಿದ್ದಾರೆ. ನಾನು ವಿಜಯೇಂದ್ರರವರಿಗೆ ಭಾಳ ಸ್ಪಷ್ಟವಾಗಿ congress ಪಕ್ಷದ ಪರವಾಗಿ ವಿನಂತಿ ಮಾಡ್ತೇನೆ, ನೀವು ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾಗಿ ವಿದೂಷಕ ಮಾಡೋ ಬದಲು, ವಿದೂಷಕನ ಪಾತ್ರವನ್ನು ನಿರ್ವಹಣೆ ಮಾಡೋ ಬದಲು ನೇರವಾಗಿ ಯಾವುದಾದ್ರು ನಾಟಕದ ಕಂಪ್ನಿಗೆ ಸೇರ್ಕೊಂಡು ವಿದೂಷಕನ ಪಾತ್ರ ಮಾಡಿದ್ರೆ ನಿಮಗೆಲ್ಲ ಒಂದು ಕಡೆ ಇನ್ನಷ್ಟು ಜನ ಮನ್ನಣೆ ಸಿಗ್ಬೋದು ಅನ್ನೋ ಮಾತನ್ನು congress ಪಕ್ಷದ ಪರವಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತವರು ಪತ್ರಿಕಾಗೋಷ್ಠಿಯನ್ನು ಮಾತಾಡಿ ನಮ್ಮ ಬಜೆಟ್ ಬಗ್ಗೆ ಮಾತಾಡಿದ್ದಾರೆ, ನಮ್ಮ ಕಾರ್ಯಕ್ರಮಗಳ ಬಗ್ಗೆ ಮಾತಾಡಿದ್ದಾರೆ, congress ಲ್ಲಿ ವೈಫಲ್ಯ ಇದೆ ಅಂತ ಮಾತಾಡಿದ್ದಾರೆ. ಏನು ನನ್ನ ಹಿಂದುಳಿದ ವರ್ಗಗಳ, ಅಲ್ಪಸಂಖ್ಯಾತರ ಮತ್ತು ದಲಿತರ ಒಂದು ರೆಪ್ರೆಸೆಂಟೇಷನನ್ನು ಮೀಟ್ ಮಾಡಿ ಸಿದ್ದರಾಮಯ್ಯನವರು 2 ಕೋಟಿಗೆ ದಲಿತರು ಕೊಡೋಂಥ ಟೆಂಡ್ರದ ಒಂದು ಲಿಮಿಟನ್ನು ಜಾಸ್ತಿ ಮಾಡ್ತೀನಿ ಅಂತ ಹೇಳಿದ್ದಾರೆ, ಅದ್ರ ಬಗ್ಗೆ ಮಾತಾಡಿದ್ದಾರೆ. ಸ್ವಾಭಾವಿಕ, ನೀವು ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾಗಿ ಮಾತಾಡೋಂಥದ್ದು ಸ್ವಾಭಾವಿಕ. ಇವತ್ತೇನೋ ಡೆಡ್ಲೈನ್ ಕೊಟ್ಟಿಲ್ಲ ಸಿದ್ದರಾಮಯ್ಯನವ್ರಿಗೆ, ರಾಜೀನಾಮೆ ಯಾವತ್ತು ಕೊಡ್ತಾರೆ ಅಂತೇಳಿ ಇಲ್ಲಿವರೆಗೂ ಡೆಡ್ಲೈನ್ ಕೊಟ್ಕೊಂಬಂದರು. ಹಾಗಾಗಿ ನಾನು congress ಪಕ್ಷ ಏನು ಕೆಲಸ ಮಾಡಬೇಕು, ಯಾವ ರೀತಿ ಮಾಡಬೇಕು congress ಪಕ್ಷಕ್ಕೆ ಭಾಳ ಚೆನ್ನಾಗಿ ಗೊತ್ತಿದೆ. ಯಾವ ಕಾರ್ಯಕ್ರಮ ಕೊಡಬೇಕು ಅಂತೆಲ್ಲ ಭಾಳ ಚೆನ್ನಾಗಿ ಗೊತ್ತಿದೆ. ಸನ್ಮಾನ್ಯ ವಿಜಯೇಂದ್ರರವರಾಗಲಿ, ಆರ್ ಅಶೋಕ್ರವರಾಗಲಿ, ಛಲವಾದಿ ನಾರಾಯಣಸ್ವಾಮಿರವರಾಗಲಿ ನಿಮ್ಮ ಸ್ಥಾನ ಉಳಿಸ್ಕೊಳ್ಳೋದಕ್ಕೋಸ್ಕರ congress ಪಕ್ಷದ ಮೇಲೆ, congress ಪಕ್ಷದ ನಾಯಕರ ಮೇಲೆ, congress ಪಕ್ಷದ ಕಾರ್ಯಕ್ರಮಗಳ ಮೇಲೆ ನೀವು ಟೀಕೆ ಮಾಡೋದು ಬೇಡ. ನಾನು ಅತ್ಯಂತ ನಮ್ರತೆಯಿಂದ ನಾನು ವಿಜಯೇಂದ್ರವರಿಗೆ ವಿನಂತಿಯನ್ನು ಮಾಡ್ತೇನೆ. ಯಾಕೆಂದರೆ ನೀವು ಯಡಿಯೂರಪ್ಪನವರ ಸುಪುತ್ರರಿದ್ದೀರಾ, ನಿಮ್ಮ ತಂದೆಯವರ ನೆರಳಿನಲ್ಲಿ ಅವರ ಹೆಸರು ಹೇಳ್ಕೊಂಡು ರಾಜಕಾರಣ ಮಾಡ್ತಾ ಇದ್ದೀರಾ. ದಯಮಾಡಿ ರಾಜಕಾರಣ ಮಾಡಿ, ಆದರೆ ವಿದೂಷಕನ ಪಾತ್ರವನ್ನು ಮಾಡಬೇಡಿ ಅಂತೇಳಿ congress ಪಕ್ಷದ ಪರವಾಗಿ ಅವ್ರಿಗೆ ವಿನಂತಿಯನ್ನು ಮಾಡ್ತೇನೆ. congress ಪಕ್ಷದ ಕಾರ್ಯಕ್ರಮಗಳು ಏನು ಮಾಡಬೇಕು, ಜನರಿಗೆ ಹೆಂಗೆ ತಲುಪಿಸ್ಬೇಕು ನಮಗೆ ಚೆನ್ನಾಗಿ ಗೊತ್ತಿದೆ. ಆದರೆ ನೀವು ಪಾಪ ನಿಮ್ಮ ಸ್ಥಾನ ಉಳಿಸ್ಕೊಳ್ಳೋಕ್ಕೆ ನಿನ್ನೆ ಮೊನ್ನೆ 9 ಪುಟದ ಒಂದು ಉತ್ತರವನ್ನು ಕೊಟ್ಟಿದ್ದಾರೆ ಯಾರೋ ನಿಮ್ಮ ಸಹಪಾಠಿಗಳಾದಂಥ ಯತ್ನಾಳ್ರವರು. ಯಾಕೆಂದರೆ even today is a BJP leader, BJPಯಿಂದ ಅವ್ರನ್ನೇನು ಹೊರಗಡೆ ಹಾಕಿಲ್ಲ. ಹಾಗಾಗಿ 9 ಪುಟದಲ್ಲಿ ನಿಮ್ಮ ಮೇಲೆ ಏನೇನೋ ಯತ್ನಾಳ್ರವರು ಆರೋಪ ಮಾಡಿದ್ದಾರೆ, ಅದಕ್ಕೆ ಉತ್ತರವನ್ನು ಕೊಡುವಂಥ ಪ್ರಯತ್ನವನ್ನು ಮಾಡಿ ಸಾರ್ವಜನಿಕರಿಗೆ, ವಿಶೇಷವಾಗಿ ಕರ್ನಾಟಕದ ಜನರಿಗೆ ಯತ್ನಾಳ್ರವರು ಮಾಡಿರ್ತಕ್ಕಂಥ ಆರೋಪಗಳ ಬಗ್ಗೆ ತಿಳ್ಕೊಳ್ಳೋಂಥ ಆಸಕ್ತಿ ಇದೆ. ಆ ಕೆಲಸವನ್ನು ಮಾಡಿ, ಅದು ಬಿಟ್ಟು ವಿದೂಷಕನ ಪಾತ್ರಕ್ಕೆ ಮುಂದಾಗಬೇಡಿ ಅಂತಂದ್ಬಿಟ್ಟು ನಾನು congress ಪಕ್ಷದ ಪರವಾಗಿ ಸನ್ಮಾನ್ಯ ವಿಜಯೇಂದ್ರರವರಿಗೆ ವಿನಂತಿಯನ್ನು ಮಾಡ್ತೇನೆ.